ಆತ್ಮೀಯ ವೀಕ್ಷಕರೇ, ಇಲ್ಲೊಬ್ರು ವಿಶೇಷ ವ್ಯಕ್ತಿ ಇದ್ದಾರೆ. ಇವರ ವಿಶೇಷವಾದ ಗುಣ ಏನೆಂದ್ರೆ ನಾಣ್ಯವನ್ನ ಸಂಗ್ರಹಿಸೋದು. ಹಳೆಯ ಕಾಲದ ನಾಣ್ಯಗಳನ್ನು ಒಟ್ಟು ಮಾಡಿ ತಮ್ಮ ಹೋಟೆಲ್ನ ಕೌಂಟರ್ನಲ್ಲೇ ಇಟ್ಟುಕೊಂಡು ಹಳೆಯ ನಾಣ್ಯಗಳಿಗೆ ಗೌರವ ಸಲ್ಲಿಸುವ ಅಪೂರ್ವ ವ್ಯಕ್ತಿತ್ವ ಇವರದು. ಇಂದು ಬಹುತೇಕ ಜನರು ತಮಗೆ ಒಂದೆರಡು ನಿಮಿಷ ಸಮಯ ಸಿಕ್ಕಿದ್ರೆ ಸಾಕು, ಮೊಬೈಲ್ ನೋಡಿಕೊಂಡು ಕಾಲಹರಣ ಮಾಡ್ತಾರೆ. ಅಂಥದ್ರಲ್ಲಿ ಇಲ್ಲೊಬ್ರು ವಿಶೇಷ ಹವ್ಯಾಸವುಳ್ಳ ವ್ಯಕ್ತಿಯನ್ನ ನೀವು ನೋಡಲೇಬೇಕು. ಇವರು ಯಾರಿರಬಹುದು, ಯಾವ ಊರಿನವರು ಎನ್ನುವ ಪ್ರಶ್ನೆ ಈಗಾಗಲೇ ನಿಮ್ಮ ಮನಸ್ಸಿನಲ್ಲಿ ಮೂಡಿರಬಹುದಲ್ಲವೇ? ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಗೋಕರ್ಣದ ರಥಬೀದಿಯಲ್ಲಿರುವ ಪೈ ಹೋಟೆಲ್ನ ಮಾಲಕರಾದ ಶ್ರೀಯುತ ಪ್ರಮೋದ್ ಪೈ ಅವರು. ಇದು ಬಹಳ ಪುರಾತನ ಇತಿಹಾಸವುಳ್ಳ ಹೋಟೆಲ್. ಅಂದಿನಿಂದ ಇಂದಿನವರೆಗೂ ತನ್ನ ಹೆಸರನ್ನು ಉಳಿಸಿಕೊಂಡು ಬಂದಿರುವ ಈ ಹೋಟೆಲ್ನ ರುಚಿಕರ ಖಾದ್ಯ ತಿನ್ನುವುದು ನಮ್ಮ ಪಾಲಿನ ಭಾಗ್ಯವೇ ಸರಿ. ಹಳೆಯ ಕಾಲದ ನಾಣ್ಯಗಳನ್ನ ಕಲೆ ಹಾಕಿ ತಮ್ಮ ಹೋಟೆಲ್ನ ಕೌಂಟರ್ನ ಮೇಜಿನ ಮೇಲೆ ಸಾಲಲಂಕೃತವಾಗಿ ಜೋಡಿಸಿರುವ ಮೂಲಕ ಅಂಚಿಗೆ ತಳ್ಳಲಾದ ನಾಣ್ಯಗಳನ್ನು ಪುನರುಜ್ಜೀವನಗೊಳಿಸುವ ಪ್ರಯತ್ನ ಮಾಡಿರುವುದು ನಿಜಕ್ಕೂ ಶ್ಲಾಘನೀಯ. ಇವರ ಹೋಟೆಲಿಗೆ ಆಗಮಿಸಿದವರು ರುಚಿಕರವಾದ ಖಾದ್ಯವನ್ನ ಸೇವಿಸಿ ನಾಲಿಗೆಯನ್ನು ತಂಪುಗೊಳಿಸಿದರೆ ನಾಣ್ಯ ನೋಡುವ ಮೂಲಕ ಕಣ್ತಂಪು ಮಾಡಿಕೊಂಡು ಹೋಗುತ್ತಾರೆ. ಇವರ ನಾಣ್ಯ ಸಂಗ್ರಹದ ಆಸಕ್ತಿ ಕೇವಲ ನಮ್ಮ ದೇಶದ ನಾಣ್ಯಗಳನ್ನು ಒಟ್ಟುಗೂಡಿಸುವುದಕ್ಕಷ್ಟೇ ಸೀಮಿತಗೊಂಡಿಲ್ಲ. ದೇಶ ವಿದೇಶಗಳ ನಾಣ್ಯಗಳನ್ನು ಕಲೆ ಹಾಕುವ ಮೂಲಕ ತನ್ನ ನಾಣ್ಯ ಸಂಗ್ರಹಣೆ ಆಸಕ್ತಿಯನ್ನು ದ್ವಿಗುಣಗೊಳಿಸಿಕೊಂಡಿದ್ದಾರೆ. ಬಹುತೇಕ ಜನರಿಗೆ ಒಂದು ಕಾಲದಲ್ಲಿ ಇಂತಹ ನಾಣ್ಯಗಳಿತ್ತೆಂಬುದರ ಅರಿವೇ ಇಲ್ಲ ಎನ್ನಬಹುದು. ಹಳೆಯ ಕಾಲದ ನಗ, ನಾಣ್ಯ, ಉಡುಪು, ಹಳೆಯ ಕಾಲದ ಮನೆಯನ್ನು ಕಾಪಿಡುವ ಜನರು ನಮಗೆ ಕಾಣಸಿಗುತ್ತಾರೆ. ಆದರೆ ನಿಸ್ವಾರ್ಥತೆಯಿಂದ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆಯೇ ವಿಶಾಲ ಮನೋಭಾವ ಹೊಂದಿರುವ ವ್ಯಕ್ತಿಗಳು ಕಾಣಸಿಗುವುದು ತೀರಾ ವಿರಳ. ಅಂತಹುದರಲ್ಲಿ ಶ್ರೀಯುತ ಪ್ರಮೋದ್ ಪೈಯವರ ಹವ್ಯಾಸ ನಿಜಕ್ಕೂ ಅಭಿನಂದನಾರ್ಹ ಎಂದೇ ಹೇಳಬೇಕು. ಹಳೆಯ ಕಾಲದ ನಾಣ್ಯಗಳನ್ನು ಸಂಗ್ರಹಿಸುವ, ಕಾಪಿಡುವ ಮತ್ತು ಗೌರವ ಭಾವದಿಂದ ಅದನ್ನ ನಿತ್ಯ ಬದುಕಿನೊಂದಿಗೆ ಹಾಸು ಹೊಕ್ಕಾಗಿರುವಂತೆ ಅಚ್ಚುಕಟ್ಟಾಗಿ ರಕ್ಷಿಸಿಕೊಂಡು ಬಂದಿರುವ ಶ್ರೀಯುತ ಪ್ರಮೋದ್ ಪೈ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯತಾ ಭಾವವನ್ನ ವ್ಯಕ್ತಪಡಿಸೋಣವಲ್ಲವೇ? ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಾನ್ವಿತಾ ಸ್ಟುಡಿಯೋ ಇದು ನಿಮ್ಮ ಚಾನೆಲ್. ವಿಶಿಷ್ಟ ಸ್ಥಳ, ವಿಶಿಷ್ಟ ವ್ಯಕ್ತಿತ್ವ ಮತ್ತು ವೈಶಿಷ್ಟ್ಯಪೂರ್ಣ ವಸ್ತು ವಿಚಾರಗಳನ್ನು ನಿಮ್ಮೆಲ್ಲರಿಗೂ ಪರಿಚಯಿಸುವ ಸದುದ್ದೇಶ ನಮ್ಮದು. ನೀವು ಭಾಗಿಗಳಾಗಬೇಕೇ? ಹಾಗಾದರೆ ಬನ್ನಿ, ನಮ್ಮ ಮಾನ್ವಿತಾ ಯೂಟ್ಯೂಬ್ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.